ಸೊ ಪ್ರಭುದೇವ ಅವರನ್ನು ನೀವು ಕಂಡ ಹಾಗೆ ನಮ್ಮ ಕ್ಯಾಮ್ರಾಗೆ ಹೇಳೋದಾದ್ರೆ,
<laughs> ಪ್ರಭು ಸರ್ ನಮಸ್ಕಾರ ಸರ್. ನಿಮ್ಮ ಬಗ್ಗೆ ನಾನು ಏನು ಹೇಳಲಿ, ಇವ್ರು ಲೆಜೆಂಡ್ ನೀವು. ಏನು ಹೇಳಿ, ಇಂಡಿಯನ್ ಮೈಕಲ್ ಜಾಕ್ಸನ್ ಅಂತಾರೆ ನಿಮ್ಮನ್ನು. ನಾನು ನಿಮ್ಮನ್ನು ನೋಡ್ದಂಗೆ ಆ ಡಿಸಿಪ್ಲಿನ್ ಅವರು ನಿಜ ಹೇಳಬೇಕು ಅಂದರೆ ಆಗ ಎಷ್ಟು ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು ಅನ್ಸುತ್ತೆ, ಇಪ್ಪತ್ತೆರಡು ವರ್ಷ ಆಗಿರ್ಬೋದು ಎಚ್ ಟು ಓ ಮಾಡ್ಬೇಕಾರೆ. ಹೆಂಗೆ ಅಂದರೆ ಅವ್ರ ಆಹಾರ, ಅವ್ರು ಎಷ್ಟು ಚೆನ್ನಾಗಿ ಹೇಳೋರು ಒಂದು ಒಂದು ಮಾತು ಹೇಳೋರು, ನಾನು ಈ ಥರ ಫುಡ್ ತೊಗೊತೀನಿ, ಮಧ್ಯದಲ್ಲಿ ಒಂದು ಚೂರು ಏನಾರ ಒಂದು ಎಕ್ಸ್ಟ್ರಾ ಒಂದು ಇದೆಲ್ಲ ತಿಂತೀನಿ, ಕ್ರೇವಿಂಗ್ ಸ್ಟಾರ್ಟ್ ಆಗ್ಬಿಡುತ್ತಿಲ್ಲ ಅಂದರೆ ಅದಕ್ಕೋಸ್ಕರ ಒಂಚೂರು ತಿಂದು ಮತ್ತೆ ಬ್ಯಾಲೆನ್ಸ್ ಮಾಡ್ತೀನಿ ಅಂತ. ಯೋಗ ಮಾಡೋದಿರ್ಬೋದು, ಹೊಟ್ಟೆ ತಿರುಗಿಸೋದಿರ್ಬೋದು, ಅವರು ಇವತ್ತಿಗೂ ಅದೇ ಇದನ್ನು ಮೇಂಟೈನ್ ಮಾಡಿದ್ದಾರೆ ಆ ವೆಯ್ಟ್ಸ್ನ.
ಒಂದು ಕೆ ಜಿ ಹಂಗಲ್ಲ, ಒಂದು ಕೆ ಜಿ ಹಿಂಗಲ್ಲ.
ಅಯ್ಯೋ <laughs> ಸರ್, ಗ್ರೇಟ್ ಸರ್, ನಿಮ್ಮ ಜೊತೆ ವರ್ಕ್ ಮಾಡಿದ್ದಕ್ಕೆ that memory is always there with me. <laughs>
Thank you, thank you. U I ಮತ್ತು ಉಪೇಂದ್ರ ಸರ್ ನಿಮ್ಮ ಅಭಿಮಾನಿಗಳು ಏನು ಹೇಳೋದಕ್ಕೆ ಬಯಸ್ತೀರಾ? ನೀವು ಯು ಐ ಆಗಿ ಎದುರುಗಡೆಗೆ ಬರ್ತಾ ಇದ್ದೀರಾ ಆ್ಯಂಡ್ ಅಫ್ಕೋರ್ಸ್ ಸಿಕ್ಕಾಪಟ್ಟೆ ವಿಷಯ ಇದೆ ಅನ್ನೋದಂತೂ ಈಗಾಗಲೇ ನನಗೆ ಅರ್ಥ ಆಗಿದೆ. ಆ್ಯಂಡ್ ಉಪೇಂದ್ರ ಅವರ ಸಿನಿಮಾ ಅಂದ ತಕ್ಷಣ ಅದನ್ನು ಮಿನಿಮಮ್ ಎರಡು ಸಲ ನೋಡಬೇಕು ಅನ್ನೋದಂತೂ ಡೆಫಿನೆಟ್ಲಿ ಎಲ್ರಿಗೂ ಗೊತ್ತಿರುವಂಥ ವಿಷಯ. ನಿಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಿ?
ಇಲ್ಲ ಹಂಗಲ್ಲ, ಇದು ಒಂದು ಬೇರೆ ಥರ ಪ್ರಯತ್ನ. ಇದು ಇದು ಸ್ಕ್ರೀನ್ ಪ್ಲೇಯಲ್ಲಿ ಕನ್ಫ್ಯೂಸ್ ಮಾಡಿರೋವಂಥದ್ದು ಅಥವಾ ಆ ಥರದ್ದಲ್ಲ ಇದು. ಇದು ನಿಮಗೆ ವಿಜುವಲಿ ಒಂದು ಬೇರೆ ಥರ, yeah visual treat, visually ಒಂದು ಹೇಳೋ ಒಂದು ಪ್ರಯತ್ನ.
Visual treat,
ಆಮೇಲೆ ತುಂಬ ವಿಷಯಗಳಿದ್ದಾವೆ, ತುಂಬ ವಿಷಯಗಳಿದ್ದಾವೆ.
ಎಲ್ಲ ಎಲಿಮೆಂಟ್ಸು ನೋಡ್ಬೋದು.
ಹಾಂ, ನೀವು ಸ್ವಲ್ಪ ಜಾಸ್ತಿನೇ ವಿಷಯ ಇದೆ ಇದರಲ್ಲಿ ಆ್ಯಕ್ಚುಲಿ. ಆಮೇಲೆ ಏನಂದರೆ ಅದೇ ನೀವು ನೋಡಿ ಹೇಳಬೇಕಷ್ಟೇ. ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಅವ್ರು ತುಂಬ ವಿಷಯಗಳು ಡಿಕೋಡ್ ಮಾಡ್ತಾರೆ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ.
ಅದನ್ನೇ ನೋಡೋಕ್ಕಾಯ್ತಾ, ಇನ್ನೊಂದು ಎರಡು ನಿಮಿಷದ ಬಿಟ್ರೇ ಇಷ್ಟು ಎರಡು ಸಾವಿರ ವಿಷಯಗಳು ಬರ್ತಾ ಇದೆ. ಅದು ಇನ್ನು ಸಿನಿಮಾ ಬಿಟ್ಟಾಗ ಎಷ್ಟು ವಿಷಯ ಬರುತ್ತೆ ನೋಡ್ಬೇಕು ಆ್ಯಕ್ಚುಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.